ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ಮೀನರಾಶಿಯವರೇ, ನೀವು ಜೀವನದಲ್ಲಿ ಅನುಭವಿಸಿರುವ ನೋವುಗಳು ಸಾಮಾನ್ಯವಲ್ಲ. ನೀವು ಇತರರಿಗಿಂತ ಹೆಚ್ಚು ಭಾವನಾತ್ಮಕವಾಗಿ ಆಳವಾಗಿ ಯೋಚಿಸುವವರು, ಇತರರ ದುಃಖವನ್ನು ತಮ್ಮ ಹೃದಯದಲ್ಲಿ ಹೊತ್ತುಕೊಳ್ಳುವವರು. ಅದಕ್ಕಾಗಿಯೇ ನಿಮ್ಮ ಜೀವನದಲ್ಲಿ ಅನೇಕ ಬಾರಿ ನಿಮಗೆ ಅನ್ಯಾಯವಾಗಿದೆ. ನಿಮ್ಮ ಒಳ್ಳೆಯತನವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ. ನೀವು ಮೌನವಾಗಿದ್ದೀರಿ, ಆದರೆ ಒಳಗೊಳಗೆ ಕಣ್ಣೀರು ಸುರಿಸಿದ್ದೀರಿ. ಆದರೆ ನಿಮ್ಮ ಜೀವನ ಸಂಪೂರ್ಣವಾಗಿ ಕುಸಿದು ಬೀಳದಂತೆ ಯಾವುದೋ ಒಂದು ಅದ್ಭುತ ಶಕ್ತಿ ಸದಾ ನಿಮ್ಮನ್ನ ಹಿಡಿದು ನಿಲ್ಲಿಸಿದೆ ಅಂತ ನೀವು ಏನಾದರೂ ಗಮನಿಸಿದ್ದೀರಾ? ಅದು ನಿಮ್ಮ ಶಕ್ತಿ ಮಾತ್ರವಲ್ಲ, ಅದು ನಿಮ್ಮ ಪೂರ್ವಜರ ಆತ್ಮಶಕ್ತಿ. ಮೀನರಾಶಿಯವರ ಮೇಲೆ ಪೂರ್ವಜರ ಕೃಪೆ ಅತ್ಯಂತ ಬಲವಾಗಿ ಇರುತ್ತೆ. ಯಾಕೆಂದ್ರೆ ನೀವು ನಿಮ್ಮ ವಂಶದ ಪುಣ್ಯಕರ್ಮಗಳನ್ನ ಹೊತ್ತು ಬಂದವರು. ನಿಮ್ಮ ಮನೆತನದಲ್ಲಿ ಯಾರೋ ಒಬ್ಬ ಹಿರಿಯ ಆತ್ಮ ನಿಮ್ಮನ್ನು ವಿಶೇಷವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರು ನಿಮ್ಮ ತಾತ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಅಥವಾ ಅಪೂರ್ಣವಾಗಿ ಲೋಕ ತ್ಯಜಿಸಿದ ನಿಮ್ಮ ವಂಶದ ಆತ್ಮ ಆಗಿರಬಹುದು. ಆ ಆತ್ಮದ ಒಂದೇ ಉದ್ದೇಶ ನಿಮ್ಮನ್ನು ಬದುಕಿನ ಎಲ್ಲ ಅಪಾಯಗಳಿಂದ ಕಾಪಾಡೋದು, ನಿಮ್ಮ ದಾರಿಗೆ ಬರುವ ದುಷ್ಟಶಕ್ತಿಗಳನ್ನ ದೂರ ಮಾಡೋದು. ಮೀನರಾಶಿಯವರು ಅನೇಕ ಬಾರಿ ದೊಡ್ಡ ಅಪಘಾತಗಳಿಂದ ತಪ್ಪಿಸಿಕೊಂಡಿದ್ದಾರೆ. ಸಮಯಕ್ಕೆ ಸರಿಯಾಗಿ ತಡವಾಗಿ ಹೊರಟಿದ್ದೀರಿ ಅಥವಾ ಅಲ್ಲಿ ಹೋಗಬೇಡ ಎಂಬ ಒಂದು ಮನಸ್ಸಿನ ಶಬ್ದ ಕೇಳಿ ತಪ್ಪಿಸಿಕೊಂಡಿದ್ದೀರಿ. ನಂತರ ಅದೇ ಸ್ಥಳದಲ್ಲಿ ಅನಾಹುತ ಸಂಭವಿಸಿದ ಸುದ್ದಿ ನೀವು ಕೇಳಿದ್ದೀರಿ. ಅದು ಕೇವಲ ಸಂಯೋಗವಲ್ಲ, ಇದು ನಿಮ್ಮ ಪೂರ್ವಜರ ಆತ್ಮ ನೀಡಿದ ಎಚ್ಚರಿಕೆ. ರಾತ್ರಿ ಸಮಯದಲ್ಲಿ ನೀವು ನಿದ್ರಿಸುವಾಗ ಯಾರೋ ನಿಮ್ಮ ಹತ್ತಿರ ಇರುವಂತೆ ಅನಿಸೋದು, ಏಕಾಏಕಿ ನಿದ್ದೆಯಿಂದ ಎಚ್ಚರಗೊಳ್ಳೋದು, ಅಥವಾ ಕನಸಿನಲ್ಲಿ ಅಜ್ಜ, ಅಜ್ಜಿ, ತಾತ, ತಾಯಿ, ತಂದೆಯ ರೂಪದಲ್ಲಿ ಯಾರಾದರೂ ಕಾಣಿಸೋದು. ಇದು ಭಯಪಡುವ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಇದು ನಿಮ್ಮ ರಕ್ಷಣೆಯ ಸೂಚನೆ. ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಚಲಿಸುವ ಒಂದು ಸಮಯದಲ್ಲಿ ಈ ಪೂರ್ವಜರ ಆತ್ಮ ನಿಮ್ಮ ಮನೆಯೊಳಗೆ ಸಂಚರಿಸಿ ದುಷ್ಟ ದೃಷ್ಟಿಯನ್ನ, ತಂತ್ರ ಮಂತ್ರದ ಪ್ರಭಾವವನ್ನ ಸಂಪೂರ್ಣವಾಗಿ ನಾಶ ಮಾಡುತ್ತೆ. ಅದಕ್ಕಾಗಿಯೇ ಮೀನರಾಶಿಯವರ ಮೇಲೆ ಮಾಡಿದ ಕೆಟ್ಟ ಕೆಲಸಗಳು ಫಲ ಕೊಡದೆ ಹಿಂದಿರುಗುತ್ತೆ. ನಿಮ್ಮ ಶತ್ರುಗಳು ನಿಮಗೆ ಹಾನಿ ಮಾಡಲು ಪ್ರಯತ್ನಿಸಿದ್ರೂ ಅವರು ಸ್ವತಃ ಸಂಕಷ್ಟಕ್ಕೆ ಸಿಲುಕ್ತಾರೆ. ಆದರೆ ಮೀನರಾಶಿಯವರೇ, ಒಂದು ಸತ್ಯವನ್ನ ತಿಳಿಬೇಕು. ಪೂರ್ವಜರ ರಕ್ಷಣೆ ಇದ್ದರೂ ನಿಮ್ಮ ಕರ್ತವ್ಯವನ್ನ ನೀವು ಮಾಡಲೇಬೇಕಾಗುತ್ತೆ. ಮನೆಯಲ್ಲಿ ಅಶುದ್ಧತೆ ಇರಬಾರ್ದು. ಮುರಿದ ವಸ್ತುಗಳು, ಒಡೆದ ಕನ್ನಡಿಗಳು, ಹಾಳಾದ ಫರ್ನಿಚರ್, ಒಣಗಿದ ಗಿಡಗಳು, ಹಳೆಯ ಬಟ್ಟೆಗಳ ರಾಶಿ, ಇವುಗಳನ್ನು ತಕ್ಷಣ ತೆಗೆದು ಹಾಕಬೇಕು. ಇವು ಪೂರ್ವಜರ ಆತ್ಮಕ್ಕೆ ನೋವನ್ನ ತರುತ್ತೆ.
ಅಮಾವಾಸ್ಯೆ ದಿನ ಅಥವಾ ಗುರುವಾರದಂದು ಪೂರ್ವಜರನ್ನ ಮನಸ್ಸಿನಲ್ಲಿ ಸ್ಮರಿಸಿ ಒಂದು ದೀಪ ಹಚ್ಚೋದು, ಕಾಗೆಗಳಿಗೆ ಅನ್ನ ಹಾಕೋದು ಅಥವಾ ಬಡವರಿಗೆ ಆಹಾರ ನೀಡೋದು ಬಹಳ ಶ್ರೇಷ್ಠ. ಮೀನರಾಶಿಯವರ ಜೀವನದಲ್ಲಿ ಹಣ ಬಂದರೂ ಕೈಯಲ್ಲಿ ಉಳಿಯದಿರುವುದು, ಕಾರಣ ಇಲ್ಲದೆ ಖರ್ಚಾಗೋದು, ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು, ಆರೋಗ್ಯ ಸಮಸ್ಯೆಗಳು, ಮನಸ್ಸಿನಲ್ಲಿ ಅಶಾಂತಿ ಇವೆಲ್ಲವೂ ಪೂರ್ವಜರ ಸೂಚನೆ ಆಗಿರಬಹುದು. ನೀವು ಅವರನ್ನ ಗೌರವಿಸಿದರೆ ಈ ಸಮಸ್ಯೆಗಳು ನಿಧಾನವಾಗಿ ದೂರವಾಗುತ್ತೆ. ನಿಮ್ಮ ಜೀವನದಲ್ಲಿ ಸ್ಥಿರತೆ, ಶಾಂತಿ ಮತ್ತು ಸಮೃದ್ಧಿ ಬರುತ್ತೆ. ವಿಶೇಷವಾಗಿ ಮೀನರಾಶಿಯ ಮಹಿಳೆಯರು ತಮ್ಮ ಜೀವನದಲ್ಲಿ ಬಹಳ ತ್ಯಾಗ ಮಾಡಿದ್ದಾರೆ. ತಮ್ಮ ಕನಸುಗಳನ್ನು ಇತರರಿಗಾಗಿ ಬಲಿ ಕೊಟ್ಟಿದ್ದಾರೆ. ಇಂಥವರನ್ನ ಪೂರ್ವಜರ ಆತ್ಮ ಇನ್ನಷ್ಟು ಬಲವಾಗಿ ಕಾಪಾಡುತ್ತೆ. ನಿಮ್ಮ ಕಣ್ಣೀರನ್ನು ಯಾರು ನೋಡಿದ್ರು ಕೂಡ ನಿಮ್ಮ ಪೂರ್ವಜರು ಕಂಡಿದ್ದಾರೆ. ನಿಮ್ಮ ನೋವಿಗೆ ಅವರು ಸಾಕ್ಷಿಯಾಗಿದ್ದಾರೆ. ಅದಕ್ಕಾಗಿಯೇ ಸರಿಯಾದ ಸಮಯದಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ. ನಿಮ್ಮನ್ನು ನಿರ್ಲಕ್ಷಿಸಿದವರು ನಿಮ್ಮ ಮೌಲ್ಯವನ್ನು ಅರಿಯಬೇಕಾದ ದಿನ ಬರುತ್ತೆ. ಮೀನರಾಶಿಯವರೇ, ನಿಮ್ಮ ಜೀವನದಲ್ಲಿ ಮತ್ತೆ ಮತ್ತೆ ನಡೆಯುವ ಘಟನೆಗಳು ನಿಮ್ಮ ಪೂರ್ವಜನ್ಮದ ಕರ್ಮ ಬಂಧದ ಸಂಕೇತ. ಈ ಜನ್ಮದಲ್ಲಿ ಆ ಕರ್ಮಗಳನ್ನು ಶುದ್ಧೀಕರಿಸಲು ನಿಮಗೆ ಅವಕಾಶ ಸಿಕ್ಕಿದೆ. ದೇವರು ನಿಮ್ಮನ್ನು ದುರ್ಬಲ ಅಂತ ಅಂದುಕೊಂಡಿಲ್ಲ, ಅದಕ್ಕಾಗಿಯೇ ಇಷ್ಟು ಪರೀಕ್ಷೆಗಳನ್ನ ನೀಡಿದ್ದಾನೆ. ಈಗ ಆ ಪರೀಕ್ಷೆಗಳ ಅಂತ್ಯ ಹತ್ತಿರವಾಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಬೆಳಕಿನ ಅಧ್ಯಾಯ ಆರಂಭವಾಗ್ತಾ ಇದೆ. ಪೂರ್ವಜರ ಆಶೀರ್ವಾದ ಇನ್ನಷ್ಟು ಬಲವಾಗ್ತಾ ಇದೆ. ನೀವು ನಿಮ್ಮ ಅಂತರಾತ್ಮದ ಮಾತು ಕೇಳಿ ನಡೆದರೆ ನಿಮ್ಮನ್ನು ಯಾವ ದುಷ್ಟಶಕ್ತಿಯೂ ಸೋಲಿಸಲಾರದು. ಈ ಸಂದೇಶ ನಿಮ್ಮ ಹೃದಯಕ್ಕೆ ತಟ್ಟಿದ್ರೆ ನಿಮ್ಮ ಪೂರ್ವಜರನ್ನ ಒಂದು ಕ್ಷಣ ನೆನೆಸಿ ಮನಸ್ಸಿನಲ್ಲಿ ನಮಸ್ಕಾರ ಮಾಡಿ, ಒಂದು ಲೈಕ್ ಮಾಡಿ, ಮೀನರಾಶಿಯವರೊಂದಿಗೆ ಈ ವಿಡಿಯೋ ಹಂಚಿಕೊಳ್ಳಿ ಮತ್ತು ಇಂತಹ ಆಧ್ಯಾತ್ಮಿಕ ರಹಸ್ಯಮಯ ದೀರ್ಘ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಎಂದು ಹೇಳ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಪ್ರತಿಯೊಂದು ಹಬ್ಬಕ್ಕೂ, ಪ್ರತಿಯೊಂದು ಫಂಕ್ಷನ್ಗೂ, ಪ್ರತಿಯೊಂದು ಮದುವೆಗೂ, ಏನೇ ಮನೆಯಲ್ಲಿ ಶುಭ ಕಾರ್ಯ ನಡೀಲಿ, ಮೊದಲು ಹಿರಿಯರಿಗೆ ಗೌರವ ಕೊಟ್ಟು ನಂತರ ಕುಲದೇವರನ್ನು ಸ್ಮರಿಸಿ ಕೆಲಸವನ್ನು ಮಾಡಿದರೆ ಆ ಕೆಲಸ ಸಕ್ಸಸ್ ಆಗುತ್ತೆ ಮತ್ತು ಮುಂದಿನ ಲೈಫ್ ಅವ್ರದ್ದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.